ಬಹಳ ಮುಖ್ಯವಾದ, ಈ ಡಾಕ್ಟ್ರ್ ಹತ್ರ ಹೋದರೆ ಇಂಜೆಕ್ಷನ್ ಅಂತಾರೆ ಗೊತ್ತಾ, ಜಾಸ್ತಿ ಜ್ವರ ಬಂದರೆ ಫಸ್ಟ್ ಇಂಜೆಕ್ಷನ್ ಕೊಟ್ಬಿಡ್ತಾರೆ. ಗುರು ಗುರುವಿನ ಗುಲಾಮನಾಗುವ ತನಕ ಗುರು ಬೇಕು ನಮಗೇನೋ.
ದೊರೆಯದಲ್ಲ
ಅದೃಷ್ಟವಶಾತ್ ಯಾರೋ ಗುರುಗಳು ಸಿಕ್ಬಿಟ್ರು, ಈ ಥರ ಕೂತ್ಕೊಂಡು ಮಾತಾಡೋಣ ನಮ್ಗೆ ಅನ್ನಿಸ್ತಾ ಇದೆ. ಮನಸ್ಸು ಯಾಕೆ ಬೇರೆ ವಿಷಯಗಳ ಕಡೆ ಹೋಗ್ತಾ ಇಲ್ಲ? ಹೋಗಬೇಕಾಗಿತ್ತಲ್ಲ, ಹೋಗಲ್ಲ, ಅದು ಇಲ್ಲೇ ಇರುತ್ತಲ್ಲ. ಎಷ್ಟೋ ಸರಿ ಪ್ರಶ್ನೆ ಬರುತ್ತೆ, ಯಾಕೆ ಹೋಗಲ್ಲ, ಯಾಕೆ ಅದೆಲ್ಲ ಬೇಕು ಅಂತ ಯಾಕೆ ಅನಿಸಲ್ಲ? ಯಾರೋ ರೋಲೆಕ್ಸ್ ವಾಚು ಹಾಗೆ ಏನು ಅದು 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 ಏನೋ ಒಂದು ವಸ್ತು, ಬಿ ಎಮ್ ಡಬ್ಲ್ಯೂ ಕಾರು ಏನೋ ತಗಡು, ಅದಕ್ಕೊಂದು ತಗಡು ತಾನೆ ಅದು B M W, Rolex watch, diamonds, ಏನಿದು ಕಲ್ಲು, ಅದಕ್ಕೆ ಅಷ್ಟು ಬೆಲೆ ಕೊಟ್ಟಿದ್ದು ಯಾರು?
ಕಲ್ಲು. ನಾವೇನೆ.
ಇದು ಮಾಯಾ ಪ್ರಪಂಚ.
ಹ್ಞೂ
ನಾವು ಅದರೊಳಗೆ ಸಿಕ್ಕಾಕ್ಕೊಂಡು ಅದನ್ನೇ ಗ್ಲೋರಿಫೈ ಮಾಡಿಕೊಂಡು ನಾವೇ ಮಾಯೆಯಲ್ಲಿ ಒಂದಾಗಿ, ಇನ್ನು ಮಾಯೆನ ದಾಟೋದು ಯಾವಾಗ? ದೈವಿ ಹೇಷ ಗುಣಮ ಗುಣಮಯಿ ಮಮ ಮಾಯ ದುರತ್ಯಯ.
ಮಮಾಯ ಮಮ ದುರತ್ಯಯ.
ಆಮೇಲೆ ಮಾ ಮಾಮೇವಯೇ ಪ್ರಪದ್ಯಂತೆ, ಯಾರು ಒಳಗಡೆ ಹೋಗ್ತಾರೆ, ಯಾರು ಪ್ರತ್ಯಗಾತ್ಮತೆಯ ಏವ ಬ್ರಹ್ಮಗ್ರಾಹ್ಯ ಒಳಗಡೆ ಹೋಗ್ತಾರೆ, ಅವರು ಮಾಯನ ದಾಟ್ತಾರೆ.
ನನಗೆ ಅಷ್ಟೊಂದು ಬರಲ್ಲ ಫುಲ್. ಹ್ಞೂ ಹ್ಞೂ
ಅವ್ರ ಹತ್ರ ಮಾಯೆ ಹೋಗಲ್ಲ.
ಹ್ಞೂ
ಹಾಂ, ಅವ್ರ ಹತ್ರ
ನಾವಿಲ್ಲೇ ನಿಂತ್ಕೊಂಡ್ಬಿಡ್ತೀವಿ. ಮಾವೇ ಪ್ರಪಂಚಂತೆ ಹೋಗಲ್ಲ ಅಷ್ಟೇ.
ಅದೇ ಆಧ್ಯಾತ್ಮ ಅನ್ನೋದನ್ನು ಒಂದು ಹಾಬಿ ಅಂತ ಮಾಡಿಕೊಂಡು ಟೈಮ್ ಪಾಸ್ ಅಂತ ಮಾಡಿಕೊಂಡ್ರೆ ಅದು ಆಗುತ್ತೆ, ಸ್ವಲ್ಪ ಎಂಟರ್ಟೈನ್ಮೆಂಟ್, ಸ್ಪಿರಿಚುವಲ್ ಎಂಟರ್ಟೈನ್ಮೆಂಟು ಸಿಗುತ್ತೆ. ಬಟ್ ಅದು ಎಷ್ಟು ಮಟ್ಟಿಗೆ ನಮ್ಮ ಆತ್ಮೋನ್ನತಿಗೆ ತಗೊಂಡೋಗುತ್ತೆ ಅನ್ನೋದು ನೀವು ಆಗಲ್ಲ ಅಂತ ಹೇಳಿಬಿಟ್ರಲ್ಲ.
ಆಗಲ್ಲ, ಆಗಲ್ಲ, ಖಂಡಿತ.
ಗುಡ್, ಇರಲಿ. ಇವತ್ತಿನ ದಿವಸಕ್ಕೆ ಇದನ್ನು ಹೀಗೆ ತಗೊಳ್ಳೋಣ.
ಹ್ಞೂ
ಮುಂದೆ ಯಾವತ್ತಾರ ಒಂದು ದಿವಸ ಏನೋ ಆಗ್ಬೋದೇನೋ ಅನ್ನಿಸ್ತದೆ ಅನ್ನೋ ಮಟ್ಟಕ್ಕೆ ಬಂದಾಗ then we will take it. ಹಾಂ, ಈಗ ಸ ಸದ್ಯಕ್ಕೆ ನಾವೀಗ ಈ ಏಷ ಸರ್ವೇಶ್ವರ ಏಷ ಸರ್ವಜ್ಞ ಏಷ ಅಂತರ್ಯಾಮಿ ಯೋನಿ ಸರ್ವಸ್ಯ ಪ್ರಭಾ ಅಪ್ಯಯೇಗಿ ಭೂತಾನ. ಈಗ ನಾನು ಫಸ್ಟು ಮ ಛಾಂದೋಗ್ಯ ಉಪನಿಷತ್ತಿಂದ ಸ್ವಲ್ಪ ಸಪೋರ್ಟ್ ತೊಗೊಳ್ತೀನಿ ಇದಕ್ಕೆ. ಯಾಕೆಂದರೆ ಸುಷುಪ್ತಾವಸ್ಥೆಯಲ್ಲಿ ತುಂಬ ಇದೆ ನಾವು ನೋಡೋದು, ಕಲಿಯೋದು. ನಾವು ತುರಿಯಾವಸ್ಥೆಗೆ ಹೋದರೆ ನಮ್ಗೆ ಏನೂ ಸಿಗಲ್ಲ. ತುರಿಯನ್ನು ಹಿಡ್ಕೊಂಡು ನಾವು ಏನು ಮಾಡೋದು, ಆ ಡೆಫಿನಿಷನ್ನೇ ಆ ಥರ ಇದೆ, ಗೊತ್ತಾಯ್ತಾ? ಆ ಡೆಫಿನಿಷನ್ನು ನಿಮಗೆ ಎಲ್ಲ ಕಾಂಟ್ರಡಿಕ್ಟಿಂಗ್ ಇದೆ, ಇಲ್ಲ, ಅದಲ್ಲ, ಇದಲ್ಲ, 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 ಈ ಥರ ಹೇಳ್ಕೊಂಡ್ರೆ ನೀವು ಎಲ್ಲಿ ಹೋಗ್ತೀರಾ, ಎಲ್ಲಿರ್ತೀರಾ ನೀವು? ಇಲ್ಲ. ಸೊ ಇದರಲ್ಲಿ ಮೂರು ಎಷ್ಟಾಗುತ್ತೆ ಅಷ್ಟು ಮಾಡೋಣ ಇವತ್ತು. ಮೂರು ಎಪಿಸೋಡ್ ಇದೆ ಛಾಂದೋಗ್ಯದಲ್ಲಿ. ಈ ಮಾಂಡುಕ್ಯದಲ್ಲಿ ಯಾಕೆ ನಿಮಗೆ ಇಂಟ್ರೆಸ್ಟಿಂಗ್ ಆಗಿರಲ್ಲ ಅಂದರೆ ಅಲ್ಲಿ ಯಾವ ಕಥೆ ಇಲ್ಲ, ಆಖ್ಯಾಯಿಕ ಇಲ್ಲ, ಎಕ್ಸಾಂಪಲ್ ಇಲ್ಲ, ಯಾರು ಮಾತಾಡಲ್ಲ, ಗುರು ಶಿಷ್ಯ ಇಲ್ಲ, ತಂದೆ ಮಗ ಇಲ್ಲ, ಏನೂ ಇಲ್ಲ ಅಲ್ಲಿ.
ಹ್ಞೂ ಹ್ಞೂ
ಬೃಹದಾರಣ್ಯಕ್ಕೆ ಹೋಗಿ ಯಾಜ್ಞವಲ್ಕ, ಯಾಜ್ಞವಲ್ಕ್ಯ, ಮೈತ್ರಿ, ಗಾರ್ಗಿ ಅದೆಲ್ಲ. ಇಲ್ಲಿ ಬನ್ನಿ, ಮೂರು ಎಪಿಸೋಡ್ ಇದೆ. ಶ್ವೇತಕೇತು, ಅರುಣಿ ಉದ್ದಾಲಕ ಸಿಗ್ತಾನೆ ನನಗೆ, ಆಮೇಲೆ ನಾರದ, ಸನತ್ ಕುಮಾರ, ಆಮೇಲೆ ಇಂದ್ರ, ಪ್ರಜಾಪತಿ, ಈ ಥರ ಅವರವರಿಗೆ ಮಾತುಕತೆ ಆಗಿ ಅವರು ಸಾಧನೆ ಯಾವ್ಯಾವ ಮಟ್ಟದಲ್ಲಿ ಆ ಗುರುನ ಸಂಧಿಸ್ತಾರೆ, ಆಮೇಲೆ ಗುರುವಿಂದ ಏನು ಬರುತ್ತೆ, ಪುನಃ ಏನಾಗುತ್ತೆ, ಪುನಃ ಏನು ಯಾವ ಮಟ್ಟಕ್ಕೆ ಹೋಗ್ತಾರೆ.
ಸನತ್ ಕುಮಾರ.
ಇದು ನಮಗೇನಾಗುತ್ತೆ ಅಂದರೆ ಸ್ವಲ್ಪ ಕಲ್ಪನೆ, ಈ ರೀತಿ ಈ ರೀತಿ ಈ ರೀತಿ ಈ ರೀತಿ ಮಾಡಿದ್ರೆ ಮೇಲಕ್ಕೆ ಹೋಗ್ಬೋದೋ ಏನೋ, ಆ ಮಟ್ಟಕ್ಕೆ ಹೋಗ್ಬೋದೋ ಏನೋ ಅನ್ನೋ ಒಂದು ಆಸೆ, ಕಲ್ಪನೆ.
ಹ್ಞೂ ಕಲ್ಪನೆ ಅದು.
ಇದು ಎಲ್ಲ ಕಲ್ಪನೆಯೇ.
ಹ್ಞೂ
ಯಾಜ್ಞವಲ್ಕ ಗ ಅದು ಕಲ್ಪನೆ, ಅರುಣಿ ಉದ್ದಾಲಕ ಕಲ್ಪನೆ, ಇಂದ್ರ ಮತ್ತು ಇದು ಕಲ್ಪನೆ. ಆ ಕಲ್ಪನೆ ಆದರೂ ಕೂಡ ಅದರಲ್ಲಿ ತತ್ವವನ್ನು ಪ್ರಶ್ನೆ ಉತ್ತರಗಳ ಮೂಲಕ ಪ್ರತಿಪಾದನೆ ಮಾಡಲಿಕ್ಕೆ ಹೋಗಿದ್ದಾರೆ.
ಪರಿಹರಿಸ್ಕೋಬೋದು.
ಪ್ರತಿಪಾದನೆ ಮಾಡಿ ಅದರಲ್ಲಿ ಮೊದಲನೇದು ನೋಡೋಣ. ಶ್ವೇತಕೇತು ಮಗ, ಅರುಣಿ ಉದ್ದಾಲಕ ತಂದೆ. ಸೊ ಅವನು ಚಿಕ್ಕ ವಯಸ್ಸಲ್ಲಿ, ಚಿಕ್ಕ ವಯಸ್ಸಿರುವಾಗಲೇ ಏನೋ ನಾನು ಕಲ್ತ್ಬಿಟ್ಟಿದ್ದೀನಿ ಹಾಗೆ ಹೀಗೆ ಅಹಂಕಾರ ಆಗಿ ಜನಕರಾಜನ ಅಲ್ಲಿ ಹೋದಾಗ ಅವನೇನೋ ಪ್ರಶ್ನೆ ಕೇಳಿದಾಗ ಇವನಿಗೆ ಉತ್ತರ ಹೇಳೋಕ್ಕೆ ಬರಲಿಲ್ಲ. ಬಂದು ತಂದೆ ಹತ್ರ ಬಂದ, ಪುನಃ ನನಗೆ ಉತ್ತರ ಹೇಳಿಲ್ಲ, ನನಗೆ ಈ ಥರ ಶೇಮ್ ಆಗೋಯ್ತು, ಹೇಳೋಕ್ಕಾಗಲಿಲ್ಲ. ಆವಾಗ ಇವನು ಹೇಳ್ತಾನೆ, ಉದ್ದಾಲಕ ಸ್ಟಾರ್ಟ್ ಮಾಡ್ತಾನೆ ಮಗನಿಗೆ ಉಪದೇಶ ಕೊಡಲಿಕ್ಕೆ, ಏನು ಅನ್ನ ನೀರು ತೇಜಸ್ಸು ಈ ಥರ ಹೇಳ್ಕೊಂಡು ಬರ್ತಾನೆ. ಆಮೇಲೆ ಸುಷುಪ್ತಿಯನ್ನು ನನ್ನಿಂದ ಅರಿತುಕೋ. ನೋಡಿ, ನಾವು ಏನು ತಗೊಂಡಿದ್ದೀವಿ ಅಲ್ಲಿಗೆ ಬರ್ತಾ ಇದ್ದೀವಿ. ಮುನ್ನೂರ ಐ ಸುಷುಪ್ತಿಯನ್ನು ನನ್ನಿಂದ ತಿಳ್ಕೋ ಅಂತ ಯಾರು?
ಸುಷು ಸುಷುಪ್ತಿನ
ಸುಷುಪ್ತಿ ಅವಸ್ಥೆಯನ್ನು ನನ್ನಿಂದ ತಿಳಿದುಕೋ ಅಂತ ಯಾರು ಹೇಳ್ತಾನೆ?
ಹಾಂ ತಿಳಿದುಕೋ. ಹ್ಞೂ
ತಂದೆ ಮಗನಿಗೆ ಹೇಳ್ತಾನೆ.
ಹ್ಞೂ
ಏನು ಹೇಳ್ತಾನೆ ನೋಡಿ, ಯಾಕೆಂದರೆ ಇಂಥ ಒಂದು ಸನ್ನಿವೇಶ ಬಂದಾಗ ನಮಗೆ ಸ್ವಲ್ಪ ಅದರ ಮೇಲೆ ಸುಷುಪ್ತಿಯನ್ನು ಯಾವಾಗ ಮನುಷ್ಯನು ನಿದ್ರಿಸುತ್ತಾನೆ ಎನಿಸಿಕೊಳ್ಳುವನೋ, ಯಾವಾಗ ಮನುಷ್ಯ ನಿದ್ರಿಸಿಕೊಳ್ಳುತ್ತಾನೆ ಎನ್ನುವನೋ ಆಗ ಸೌಮ್ಯ ಮಗನೇ ಸದ್ವಸ್ತುವಿನೊಂದಿಗೆ ಏಕೀಭೂತನಾಗಿರುತ್ತಾನೆ.
ಹ್ಞೂ ತತ್ವಮಸಿ. ಹ್ಞೂ
ತಂದೆ ಮಗನಿಗೆ ಹೇಳಿರುವಂಥದ್ದು ಏನು? ಯಾವಾಗ ಸುಷುಪ್ತಿಯನ್ನು ನಿದ್ದಿ ನಿದ್ರಿಸುತ್ತಾನೆ ಎನಿಸಿಕೊಳ್ಳುವನೋ ಆಗ ಸದ್ವಸ್ತುವಿನೊಂದಿಗೆ ಏಕೀಭೂತನಾಗುತ್ತಾನೆ. ಏಕೀಭೂತ ಅಂದ್ರೇನು?
ಅದ್ರೊಳಗೆ ಲಯ ಆಗಿರ್ತಾನೆ.
You merge, you merge into the ಸದ್ವಸ್ತು. ಬ್ರಹ್ಮವಸ್ತುವಿನ ಜೊತೆ ನೀವು ಸೇರಿಬಿಟ್ಟಿರ್ತೀರಿ.
ಎಲ್ಲಿ?
ಹ್ಞೂ ಹ್ಞೂ
ಸುಷುಪ್ತಿಯಲ್ಲಿ ಬ್ರಹ್ಮವಸ್ತುವಿನ ಜೊತೆ ಸೇರಿಬಿಟ್ಟಿರ್ತೀರ. ದಿನವೂ ಬ್ರಹ್ಮವಸ್ತುವಿನ ಜೊತೆ ಸೇರಿರ್ತೀರ.
ಹ್ಞೂ
ಆಗಾಗ ಎಚ್ಚರದಲ್ಲಿ ಕೂಡ ಆ ಬ್ರಹ್ಮಸ್ಪರ್ಶ ನಿಮಗೆ ಆಗ್ತಾ ಇರುತ್ತೆ.
ಆಗ್ತಾಯಿದೆ.
ಆದರೆ ನಿಮಗೆ ಅದರ ಅರಿವು ಇರಲ್ಲ. ಯಾಕೆಂದರೆ ನಿಮ್ಮ ಇಂದ್ರಿಯಗಳು, ಮನಸ್ಸು, ಬುದ್ಧಿ ಎಲ್ಲ ಹೊರಗಡೆ ಹೋಗ್ತಾ ಇದೆ.
ಹ್ಞೂ ಕರೆಕ್ಟ್. ಅದು ಒಂಬತ್ತು ರೀತಿಯಿಂದ ಒಂಬತ್ತು ದ್ವಾರದಿಂದ ಹೊರಗಡೆ ಹೋಗುತ್ತೆ.
ಹೊರಗಡೆ ಮತ್ತು ಯಾವ ದ್ವಾರನೇ ಇಲ್ಲ ಒಳಗಡೆ ಹೋಗೋಕ್ಕೆ.
ಹ್ಞೂ ಅಲ್ಲ, ಹೊರಗಡೆ ಹೋಗುತ್ತೆ ಅಂತ.
ಒಳಗಡೆ ಹೋಗೋಕ್ಕೆ ದ್ವಾರನೇ ಇಲ್ಲ. ಅದೆಲ್ಲ ಬಂದ್ ಮಾಡಿದ್ರೆ ತನ್ನಿಂದ ತಾನೇ ಒಳಗಡೆ ಇರ್ತೀರ, ಆಯಿತಾ?
ಅದೇ ಅದೇ ಹೇಳಿದ್ದು, ಅದು ಬಂದ್ ಮಾಡಲ್ಲ ಅದು.
ಏಕೆ ಬ ಸ್ವರೂಪವನ್ನು ಹೊಂದಿರುತ್ತಾನೆ, ಸ್ವರೂಪವನ್ನು ಹೊಂದಿ ಆದ್ದರಿಂದ ಇವನನ್ನು ಸ್ವಪಿತಿ ಎಂದು ಹೇಳುತ್ತಾರೆ.
ಸಪಿತಿನ.
ಏಕೆಂದರೆ ಸ್ವರೂಪವನ್ನು ಹೊಂದಿರುತ್ತಾನೆ.
ಹ್ಞೂ
ಇನ್ನೊಂದು ಸರಿ ಹೇಳ್ತೀನಿ, ಅದರ ಎಕ್ಸ್ಪ್ಲನೇಷನ್ ಹೇಳ್ತೀನಿ. ಮನುಷ್ಯನು ಎಚ್ಚರದಲ್ಲಿ ಪುಣ್ಯ ಪಾಪ ನಿಮಿತ್ತದಿಂದ ಉಂಟಾದ ಸುಖ ದುಃಖಗಳೇ ಮೊದಲಾದ ಆಯಾಸದಿಂದ ಬಳಲಿ ಶ್ರಾಂತನಾಗುತ್ತಾನೆ. ಪ್ರಾಣವೊಂದೇ ಶ್ರಮವಿಲ್ಲದ ಶರೀರವೆಂಬ ಗೂಡಿನಲ್ಲಿ ಎಚ್ಚರವಾಗಿರುತ್ತದೆ.
ಹ್ಞೂ
ಶರೀರವೆಂಬ ಗೂಡಿನಲ್ಲಿ ಪ್ರಾಣ ಮಾತ್ರ ಎಚ್ಚರವಾಗಿರುತ್ತೆ. ನಿಮ್ಮ ಎಂಟೈರ್ ಪರ್ಸನಾಲಿಟಿ ಎಲ್ಲ ಯಾವುದರಿಂದ ನೋಡಿದ್ರಲ್ಲ, ಏನೇನು ವಿಷಯ,
ಹ್ಞೂ
ಪುಣ್ಯ ಪಾಪ ನಿಮಿತ್ತದಿಂದ ಉಂಟಾದ ಸುಖ ದುಃಖಗಳು ನೀವು ಹಾಕ್ಕೊಂಡಿದ್ರಲ್ಲ, ಇದು ಪುಣ್ಯ, ಇದು ಪಾಪ, ಇದು ಹಾಗೆ, ಇದು ಹೀಗೆ, ಕನ್ಫ್ಯೂಸ್ ಮಾಡ್ಕೊಂಡು ಒಂದಷ್ಟು ಕಾಂಪ್ಲಿಕೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಲ್ಲ, ಅದರಲ್ಲಿ ಶ್ರಾಂತನಾಗಿರುತ್ತಾನೆ. ಪ್ರಾಣವೊಂದೇ ಶ್ರಮವಿಲ್ಲದ ಶರೀರ ಎಂಬ ಗೂಡಿನಲ್ಲಿ ಎಚ್ಚರವಾಗಿರುತ್ತದೆ. ಜೀವನು ಶ್ರಮವನ್ನು ಹೋಗಲಾಡಿಸಿಕೊಳ್ಳಲು ತನ್ನ ದೇವತಾ ಸ್ವರೂಪವಾದ ಆತ್ಮನನ್ನು ಪಡೆದುಕೊಳ್ಳುತ್ತಾನೆ. ಸ್ವರೂಪವೆಂಬ ಅವಸ್ಥೆಯನ್ನು ಬಿಟ್ಟರೆ ಮತ್ತೆಲ್ಲೆಯೂ ಶ್ರಮ ಪರಿಹಾರ ಆಗಲಾರದು. ಡಾಕ್ಟ್ರ್ ಹತ್ರ ಹೋದರೆ ಇಂಜೆಕ್ಷನ್ ಕೊಡ್ತಾರೆ ನಿಮಗೆ, ಮತ್ತು ಬರೆಸ್ತಾರೆ, ಮಲಗಿಸ್ತಾರೆ.
ಹ್ಞೂ
ಶ್ರಮ ಪರಿಹಾರ ಆಗಬೇಕಾದ್ರೆ ಎಲ್ಲ ಬೇಕು
ಕೈ ಬೀಗಾಗಿರುತ್ತೆ ಅಷ್ಟೇ.
ಸ್ವರೂಪ.
ಹ್ಞೂ
ನಿದ್ದೆಯಲ್ಲಿ ಸ್ವರೂಪಕ್ಕೆ ಹೋಗ್ತೀರಾ, ಶ್ರಮ ಪರಿಹಾರ ಆಗುತ್ತಾ? ಬೆಳಿಗ್ಗೆ ಉಲ್ಲಾಸದಿಂದ ಹೇಳ್ತೀರಾ? ಎಚ್ಚರದಲ್ಲೂ ಸ್ವಲ್ಪ ಉಲ್ಲಾಸದಿಂದ ಹೇಳಲಿಕ್ಕೆ ಅಲ್ಲಿ ಹೋಗಿ ಬನ್ನಿ, ನೋಡೋಣ, ಪ್ರಯತ್ನ ಮಾಡಿ.
ಆಗಲ್ಲ. ಮನಸ್ಸಲ್ಲಿ ನಿಂತೋಗುತ್ತೋ ಅಲ್ಲಿಂದ ಈಚೆಗೆ ಡೀಪ್ ಸ್ಲೀಪು ಆ ಥರ ಹೋಗ್ತೀವಿ ಅಷ್ಟೇ.
ಹಾಂ, ಈಗ ಅದೇ ಇಲ್ಲಿ ನಾನು ಒಂದು ಒಂದು ಭಗವದ್ಗೀತೆ ಶ್ಲೋಕ ಹೇಳ್ತೀನಿ. ನೀವು ಭಗವದ್ಗೀತೆ ಹೇಳಿದಾಗ ನನ್ನ ನೆನಪಾಯ್ತು. ಯುಕ್ತಾಹಾರ ವಿಹಾರಸ್ಯ ಯುಕ್ತ ಕರ್ಮಸ್ಯ ಚೇಷ್ಟಸ ಯುಕ್ತ ಸ್ವಪ್ನಾವಬೋಧಸ್ಯ ಯುಕ್ತ ಆಸೀತಿ. ಎಲ್ಲ ಯುಕ್ತ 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 ಯುಕ್ತ.
ಡಿಸಿಪ್ಲಿನ್ ಲಿವಿಂಗ್ ಮಾಡಿದ್ದೀರಾ? ಶಿಸ್ತಿನ ಜೀವನ ಏನು?
ಇಷ್ಟೊತ್ತಿಗೆ ಊಟ ಮಾಡಬೇಕು, ಇಷ್ಟೊತ್ತಿಗೆ ಎದ್ದೇಳಬೇಕು.
ಎಷ್ಟು ಊಟ ಮಾಡಬೇಕು? ಬರೀ ಇಷ್ಟೊತ್ತಿಗೆ ಅಲ್ಲ.
ಹ್ಞೂ.
ಇಷ್ಟೊತ್ತಿಗೆ ಎಲ್ಲ ಯುಕ್ತ ಆಹಾರ.
ಬೆಳಿಗ್ಗೆ morning eat like a king, ಮಧ್ಯಾಹ್ನ ಈಟ್ ಲೈಕ್ ಎ ಪ್ರಿನ್ಸ್, ಸಾಯಂಕಾಲ ಈಟ್ ಲೈಕ್ ಎ ಬೆಗ್ಗರ್. ಮಾಡಿದ್ದೀರಾ ಯಾವತ್ತಾರು? ಹೀಗೆ. ಆಮೇಲೆ ಹೊಟ್ಟೆಗೆ ಆಹಾರ ತಗೊಳ್ಳೋಗ one third food, one third water, one third ಖಾಲಿ. ಅದು ಸುತ್ತಬೇಕಲ್ಲ ನಿಮ್ಮ, ಅದು ತುಂಬ ಇಲ್ಲಿವರೆಗೆ ತಿಂದುಬಿಟ್ರೆ ಆ ಹುಳಿ ನೀರೆಲ್ಲ ಬಾಯಲ್ಲಿ ಬರುತ್ತೆ, ಅದು ತಿರುಗಿಸಾರು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಎಲ್ಲ ಬಾಯಲ್ಲಿ ಬಂದಿರುತ್ತೆ.
ಹ್ಞೂ.
ಯಾರು ಹೇಳಿದ್ರು ತಿಂದ್ಬಿಟ್ಟೆ, ಇವ್ರು ಹೇಳಿದ್ರು ಎರಡು ಹಾಕಿಸ್ಕೊಂಬಿಡಿ ಹಾಕಿಸ್ಕೊಂಬಿಡಿ. ಸೊ ಯುಕ್ತಾಹಾರ ವಿಹಾರಸ್ಯ ಯುಕ್ತ ಕರ್ಮಸ್ಯ ಚೇಷ ಸಹ ಯುಕ್ತ ಸ್ವಪ್ನಾವಬೋಧಸ್ಯ ಸ್ವಪ್ನ ಎಲ್ಲ ಯುಕ್ತ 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 ಯುಕ್ತ. ಈ ಯುಕ್ತ ಯಾವಾಗ ಆಗುತ್ತೆ ನೋಡೋಣ. ಈ ಯುಕ್ತ ಡಿಸಿಪ್ಲಿನ್ ಲಿವಿಂಗ್ ನನ್ನ ನನಗೆ ಇಲ್ಲಿ ಸ್ವಲ್ಪ ಸಾಧನೆಗೆ ಅನುಕೂಲ ಆಗಬೇಕು, ನಾನು ಸುಮ್ಮನೆ ಮುಗಿಸ್ಕೊಂಡೋದ್ರೆ ಏನು ಉಪಯೋಗ ಇಲ್ಲ. ಈ ಯುಕ್ತ ಯಾವಾಗ ಆಗುತ್ತೆ, ಯಾವಾಗ ಆಗುತ್ತೆ?
ಆ ಡಿಸಿಪ್ಲಿನ್ ನಾವು ಅಳವಡಿಸ್ಕೊಂಡಾಗ ಯಾವುದೇ ರೀತಿಯಿಂದನೂ ಅದನ್ನು ತಪ್ಪಿಸ್ಕೋಬಾರ್ದು.
Seventy
ಒಂದು ದೃಢವಾದ ಶ್ರದ್ಧೆ ಒಂದು ಇದು ಇದ್ದಾಗ ಸಾಧ್ಯ.
ಒಂದು ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ.
ಹೇಳಿ.
ಒಬ್ಬ S L C first rank ಹುಡುಗ ಒಬ್ಬ ಓದ್ತಾ ಇದ್ದಾನೆ ಮನೆಯಲ್ಲಿ. ಅವನು ಊಟಕ್ಕೆ ಬರ್ತಾನೆ. ಅವನು ಹೇಗೆ ಊಟ ಮಾಡ್ತಾನೆ ನೋಡಿದ್ರ?
ಹ್ಞೂ
ಅವನ ತಲೆಯೆಲ್ಲ ಬರೀ ಇದಿರುತ್ತೆ, ಆ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಂಡು ಸಾಕು. ಪುನಃ ಇನ್ನೊಂದು ಸಾರಿ ಊಟದ ಟೈಮಿಗೆ ಬರುತ್ತೆ, ಎಷ್ಟು ಬೇಕು. ಯಾಕೆಂದರೆ ತಲೆಯೆಲ್ಲ ಬರೀ ಅದೇ ಗೋಲ್ ಗೋಲ್ ಅನ್ನೋದು ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟಿದೆ. ಕಮಿಟ್ಮೆಂಟ್, ಮುಮುಕ್ಷುತ್ವ ಇದೆಯಾ?
ಹ್ಞೂ
ಮುಮುಕ್ಷುತ್ವ ಬಂದರೆ ಡಿಸಿಪ್ಲಿನ್ ಲೈಫ್ ತನ್ನಿಂದ ತಾನೇ ಬರುತ್ತೆ. ಮುಮುಕ್ಷುತ್ವ ಬಂದರೆ ಬರ್ತಾ ಇಲ್ಲ. ಯಾರ್ದೋ ಮದುವೆಗೆ ಹೋಗ್ಬೇಕು ಯಾವುದೋ ಊರಿಗೆ, ಅಲಾರ್ಮ್ ಇಡ್ತೀರಾ ಇಲ್ವಾ? ಬೆಳಿಗ್ಗೆ ಮೂರು ಗಂಟೆಗೆ ಹೇಳಿ ಗಡಬಡ ಮಾಡ್ಕೊಂಡು ಹೇಳ್ತೀರಾ ಇಲ್ವೋ, ಹೋಗ್ತೀರೋ ಇಲ್ವೋ?
ಹ್ಞೂ
ಅದು ಹೋಗೋದು ಮದುವೆಗೆ.
ಹ್ಞೂ.
ಎಷ್ಟು ಅರೇಂಜ್ಮೆಂಟ್ ಕರೆಕ್ಟಾಗೆಲ್ಲ ಪ್ಲ್ಯಾನ್ ಮಾಡಿ ಹೋಗ್ತೀರಾ ಆ ಟೈಮ್ಗೆ ಬಸ್ಗೆ. ಇಲ್ಲಿ ಪ್ರತಿ ದಿವಸ ಯಾಕೆ ಮಾಡೋಕ್ಕಾಗಲ್ಲ?
Occasionally we do it, ಹೌದಾ? ಮಾಡ್ತೀವಿ. ಶಿಸ್ತು ಭಾಳ ಎಚ್ಚರ ಆಗ್ಬಿಡುತ್ತೆ, ಅಲಾರ್ಮ್ ಇಲ್ಲದೇ ಎಚ್ಚರ ಆಗ್ಬಿಡುತ್ತೆ ಮೈಂಡ್. ಗೊತ್ತಾ ನಿಮಗೆ? ಎಷ್ಟೋ ಸರಿ ವಿತೌಟ್ ಅಲಾರ್ಮ್ ಗಿಡ ಕರೆಕ್ಟ್ ಟೈಮ್ಗೆ ಹೇಳ್ತೀರಾ, ಫಿಕ್ಸ್ ಫಿಕ್ಸ್ ಆಗಿರುತ್ತೆ ಮೈಂಡು, ಫಿಕ್ಸ್ ಆಗಿರುತ್ತೆ ಮೈಂಡ್. ಗೋಲಲ್ಲಿ ಯಾವಾಗ ಫಿಕ್ಸ್ ಆಗಿರುತ್ತೆ, ಕಂಪ್ಲೀಟ್ ಸಿಸ್ಟಮ್ಮು ಸ್ಟ್ರೀಮ್ಲೈನ್ ಆಗಿಬಿಡುತ್ತೆ. ಎಷ್ಟೊತ್ತಿಗೆ ಹೇಳ್ತೀನಿ, ಎಷ್ಟೊತ್ತು ಮಾಡಿ, ಎಷ್ಟೊತ್ತಿಗೆ ಇಷ್ಟು, ಇಷ್ಟೊತ್ತಿಗೆ ಇಷ್ಟು. ನಮ್ಮದು ಕಗ್ಗ ಟೈಮ್ ನೋಡಿದ್ದೀರಾ? Four point zero zero. ಎಷ್ಟು ವರ್ಷದಿಂದ ನಮಗೂ ಗೊತ್ತಿಲ್ಲ, ಅದು ಬರ್ತಾಯಿದೆ. ಯಾಕೆ ಬರಬೇಕು? ಅಧ್ಯಾತ್ಮದಲ್ಲಿ, ಅಧ್ಯಾತ್ಮ ಮಾರ್ಗದಲ್ಲಿ ಹೋಗುವಾಗ ಯಾವುದೋ ಒಂದು ನಿಯಮವನ್ನು ಕರೆಕ್ಟಾಗಿ ಖಂಡಿತವಾಗಿ ಪಾಲನೆ ಮಾಡಿ. ಇಲ್ಲ ಸಮಯ, ಇಲ್ಲ ಊಟ, ಇಲ್ಲ ಮಾತು. ಮಾತು ಏನು ಮಾತಾಡ್ತೀರೋ ಮಾತಿನ ಥರ ನಡ್ಕೊಳ್ಳೋದು, ಇಲ್ಲೋದ್ರೆ ಮಾತಾಡೋಂಗಿಲ್ಲ. ಯಾವುದೋ ಒಂದು ಇಟ್ಕೊಳ್ಳಿ, ಯಾವುದೋ ಒಂದು ಶಿಸ್ತನ್ನು ಇಟ್ಕೊಳ್ಳಿ, ಅದಕ್ಕೆ ಬದ್ಧರಾಗಿ. ಖದ್ಯೋತನಂತೆ ಬಿಡುಗೊಳದೆ ಧರ್ಮವಚರಿಸು. ಖದ್ಯೋತ, ಖ ಅಂದರೆ ಆಕಾಶ, ದ್ಯೋತ ಬೆಳಗುವವನ, ಸೂರ್ಯ. ಸೂರ್ಯನ ಹಾಗೆ ಬಿಡುಗೊಳದೆ ಧರ್ಮವಚರಿಸು. ಸೂರ್ಯನಿಗೆ ರೆಸ್ಟ್ ಇದೆಯಾ? ಲೀವ್ ಇದೆಯಾ? ಪಿ ಎಲ್ಲು, ಸಿಕ್ ಲೀವು, ಹಾಂ, ಎಲ್ ಎಫ್ ಸಿ, ಸೂರ್ಯ, ಹಾಂ, ನಮ್ಮ ನಮಗೆ ಅದೆಲ್ಲ ಲೀವ್ ಎನ್ಕ್ಯಾಶ್ಮೆಂಟು. ಖದ್ಯೋತನಂತೆ ಬಿಡುಗೊಳದೆ ಧರ್ಮವಚರಿಸು, ವಿದ್ಯುಲ್ಲತೆಯ ತೆರದಿ ತೇಜಗಳ ಸೂಸು. ವಿದ್ಯುಲ್ಲತೆ ಮಿಂಚಿನ ಹಾಗೆ ನಿನ್ನ ತೇಜಸ್ಸನ್ನು ಸೂಸು. ಗೆದ್ದುದೇನೆಂದು ಕೇಳದೆ ನಿನ್ನ ಕೈ ಮೀರೆ ಸದ್ದು ಮಾಡದೆ ಮುಡುಗು ಮಂಕು. ಸದ್ದು ಮಾಡದೆ ತಲೆಬಾಗು, ಕೆಲಸ ಮಾಡ್ತಾ ಇರು, ತಲೆಬಾಗು. ಗೋಲ್ ಚಿನ್ಮಯ ಅಂತ ಹೇಳ್ತಾರೆ, ಗೋಲ್ ಹೇಗೆ ಹೇಗಿಟ್ಕೊಳ್ಬೇಕಂದ್ರೆ, you keep the goal so high that you cannot reach it. You keep ಆ ನೀವು ರೀಚ್ ಆಗದೇ ಇರೋ ಥರ ಪರಬ್ರಹ್ಮ ತತ್ವ ಗೋಲ್ ಇಟ್ಕೊಳ್ಳಿ.
Not reach.
ನಾನು ರೀಚ್ ಆಗಲ್ಲ, ಪರವಾಗಿಲ್ಲ, I strive, ಇವತ್ತಲ್ಲ ನಾಳೆ. ಕಳಚ್ಕೊಳ್ಳಿ ಒಂದೊಂದೇ ಒಂದೊಂದೇ. ಇಳೆಯ ಸಂಬಂಧಗಳು, ಸಂಕಲ್ಪ ನಿಯಮಗಳು ಸಡಿಲುವುವು ಬಾಳ್ ಮಾಗೆ. ಮಂಕುತಿಮ್ಮ ಬಾಳ್ ಮಾಗಿದಾಗ ಸಂಬಂಧ, ಸಂಕಲ್ಪ, ನಿಯಮ ಎಲ್ಲ ಸಡ್ಲಾಗುತ್ತೆ. ಸೊ ಅರುಣಿ ಉದ್ದಾಲಕ ಶ್ವೇತಕೇತು ಯಾಕೆ ತಗೊಂಡು ಬಂದೆ ಅಂದರೆ, ತಂದೆ ಮಗನಿಗೆ ಅಷ್ಟು ಖಂಡಿತವಾಗಿ ನಾನು ಸುಷುಪ್ತಿ ಸ್ಥಿತಿಯನ್ನು ಹೇಳ್ತಿದ್ದೀನಿ, ಅದು ನೀನೇ ಆಗಿರುವೆ ಅಂತ ಹೇಳ್ತಾನೆ. ಹೌದಾ? ನೋಡಿ, ಸ್ವರೂಪವನ್ನು ಹೊಂದುತ್ತಾನೆ, ಆದ್ದರಿಂದ ಇವನ ಸ್ವಪಿತಿ ಎಂದು ಹೇಳುತ್ತಾರೆ. ಸ್ವರೂಪವನ್ನು ನೋಡಿ, ತನ್ನ ದೇವತಾ ರೂಪದ ಆತ್ಮವನ್ನು ಪಡೆದುಕೊಳ್ಳುತ್ತಾನೆ. ಸ್ವರೂಪವೆಂಬ ಅವಸ್ಥೆಯನ್ನು ಬಿಟ್ಟರೆ ಮತ್ತೆಲ್ಲಿಯೂ ಶ್ರಮ ಪರಿಹಾರವೂ ಆಗಲಾರದು.
ಆಮೇಲೆ ಇನ್ನೊಂದು ಹೇಳ್ತಾರೆ, ಸ್ವಲ್ಪ ಟೆಕ್ನಿಕಲ್ ಇದೆ. ಸೇಮ್ ಅರುಣಿ ಉದ್ದಾಲಕ ಮಗನಿಗೆ ಹೇಳ್ತಾನೆ, ಸಾಯೋವಾಗ ಏನಾಗುತ್ತೆ ಅಂತ. ಸಾಯೋವಾಗ ಏನಾಗುತ್ತೆ ನೀವೇನಾದ್ರು ತಿಳ್ಕೊಂಡಿದ್ದೀರಲ್ಲ ತುಂಬ ಕಡೆ, ಏನಾಗುತ್ತೆ ಸಾಯುವಾಗ ಏನಾಗುತ್ತೆ? ನಿಮ್ಮ ಪಂಚಭೂತ ಅದೆಲ್ಲ ಇದೆಯಲ್ಲ, ಏನೇನೋ ಹೇಳ್ಕೊಳ್ತೀರಲ್ಲ, ಎಲ್ಲ ಮಾ ಎಲ್ಲಿ ಹೋಗ್ತವೆ?
ಅವ್ರ ಪಾಡಿಗೆ ಅವ್ರು ಹೊರ್ಟೋಗುತ್ತವೆ, ಸ್ವಸ್ಥಾನಕ್ಕೆ ಹೊರ್ಟೋಗುತ್ತೆ ಅಷ್ಟೇ.
ಸ್ವಸ್ಥಾನಕ್ಕೆ ಎಲ್ಲೋಗುತ್ತೆ?
ಅದು ಭೂಮಿಯ ತತ್ವ ಭೂಮಿಗೆ ಹೋಗುತ್ತೆ, ವಾಯು ತತ್ವ ವಾಯುಗೆ ಹೋಗುತ್ತೆ, ಜಲತತ್ವ ಜಲಕ್ಕೆ ಹೋಗುತ್ತೆ.
ಹಾಂ ಹಾಂ ನೋಡಿ, ಹಾಂ ನೋಡಿ, ಇವನು ಇವನೇನು ಹೇಳ್ತಾನೆ ನೋಡೋಣ. ಅರುಣಿ ಉದ್ದಾಲಕ ಹೇಳ್ತಾನೆ ಮಗನಿಗೆ, ಸಾಯುತ್ತಿರುವ ಮನುಷ್ಯನ ವಾಕು ಮನಸ್ಸಿನಲ್ಲಿಯೂ, ವಾಕ್ ಮಾತು, ಕೆಲವರಿಗೆ ಮಾತು ಬರಲ್ಲ ಸಾಯುವಾಗ, ಓ ಓ ಓ ಓ ಅಷ್ಟೇ. ಮನಸ್ಸಿನಲ್ಲಿಯೂ, ಮನಸ್ಸು ಪ್ರಾಣದಲ್ಲಿಯೂ, ಮನಸ್ಸಿಗೆ ಯಾವುದು ಆಧಾರ? ಪ್ರಾಣ. ಪ್ರಾಣವು ತೇಜಸ್ಸಿನಲ್ಲಿಯೂ. ಯಾಕೆ ತೇಜಸ್ಸು?
ಹ್ಞೂ ಆಮೇಲೆ ಸ್ವಲ್ಪ ಹೀಟ್ ಇರುತ್ತೆ, ವಿಷ ಬಿಸಿ ಇರುತ್ತೆ.
ಯಾಕೆ? ಹಾಂ ಸ್ವಲ್ಪ ಸ್ವಲ್ಪ ಯೋಚ ಸ್ವಲ್ಪ ಯೋಚನೆ ಮಾಡಿ, ಸ್ವಲ್ಪ ಯೋಚನೆ ಮಾಡಿ.
ಹಾಂ
ಹೀಟ್ ಇರುತ್ತೆ ಕರೆಕ್ಟು, ಇನ್ನೊಂದು ಸ್ವಲ್ಪ ಸೈಂಟಿಫಿಕ್ಕಾಗಿ ಯೋಚನೆ ಮಾಡಿ.
ಹಾಂ ಹಾಂ ಹ್ಞೂ
ನಿಮ್ಮ ಪ್ರಾಣ ಸೂರ್ಯನಿಂದ ಬಂದಿರೋದು, ಗಾಳಿ ಯಾರಿಂದ ಬಂದಿರೋದು?
ಹ್ಞೂ
ಸೂರ್ಯ ಇಲ್ಲದ್ರೆ ಗಾಳಿ.
ಹ್ಞೂ
ಸೊ ಎಲ್ಲಿ ಐಕ್ಯ ಆಗಬೇಕು ಪ್ರಾಣ? ತೇಜಸ್ಸಿನಲ್ಲಿ ಐಕ್ಯ ಆಗಬೇಕು. ತೇಜಸ್ಸಿನಿಂದ ಪ್ರಾಣ ತಾನೇ ಬಂದಿರೋದು.
ಹ್ಞೂ ಕರೆಕ್ಟ್.
ಹಾಂ, ಆಕಾಶಾತ್ ವಾಯು ವಾಯೋರಗ್ನಿ ಅಗ್ನಿರಾಪಃ ಪೃಥಿವಿ ಪೃಥಿವ್ಯಾಂ ಔಷಧಿ ಹಾಕೊಂಬಂದಿರಲ್ಲ, ವಾಪಸ್ ಹೋಗಿ ವಾಪಸ್ ಹೋಗಿ.
ವಾಯು ಅಗ್ನಿ ಔಷಧಿ.
ಹಾಂ, ಸೊ ಪ್ರಾಣವು ತೇಜಸ್ಸು ಪರದೇವತೆಯಲ್ಲಿಯೂ ಉಪಸಂಹೃತವಾಗುತ್ತದೆ. ತೇಜಸ್ಸು ಪರದೇವತೆಯಲ್ಲಿ ಸಾಹಿತ್ಯನ ಮನುಷ್ಯನ ಸದ್ವಸ್ತಿನ ಉಪದೇಶ ಮುಂದುವರಿಯುತ್ತದೆ. ಸಾಯುವ ಕಾಲದಲ್ಲಿ ಮೊದಲು ಮಾತು ನಿಂತು ಹೋಗುತ್ತದೆ, ಮನಸ್ಸು ಇನ್ನೂ ಕೆಲಸ ಮಾಡುತ್ತಿರುತ್ತದೆ. ಮನುಷ್ಯನ ಮನಸ್ಸಿನಲ್ಲಿ ಏನನ್ನು ಯೋಚಿಸ್ತಾನೋ ಅದನ್ನೇ ಮಾತಾಡುತ್ತಾನೆ. ಅನಂತರ ಮನಸ್ಸು ಸುಷುಪ್ತಿಯಲ್ಲಿರುವ ಪ್ರಾಣದಲ್ಲಿ ಉಪಸಂಹೃತವಾಗುತ್ತದೆ. ಆಗ ಇವನಿಗೆ ಜ್ಞಾನವಿಲ್ಲ ಎಂದು ಜನ ಹೇಳುವರು. ಅನಂತರ ಪ್ರಾಣವು ತೇಜಸ್ಸಿನಲ್ಲಿ ಲಯವಾಗುತ್ತದೆ. ಆಗ ಶರೀರವನ್ನು ಬಿಸಿಯಾಗಿದೆ ಎಂದು ಹೇಳುವರು. ಕೊನೆಗೆ ತೇಜಸ್ಸು ಕೂಡ ಬ್ರಹ್ಮದಲ್ಲಿ ಲಯವಾಗುತ್ತದೆ.
ಹ್ಞೂ
ಕನ್ನಡಿ ಒಡೆದು ಹೋಗ ಕನ್ನಡಿಯ ಪ್ರತಿಬಿಂಬವಾದ ಮುಖ ನಿಜವಾದ ಮುಖದಲ್ಲಿ ಲಯವಾಗುವಂತೆ ಮನಸ್ಸು ಮೊದಲಾದ ಇಂದ್ರಿಯಗಳು ಲಯವನ್ನು ಹೊಂದಿದಾಗ ಜೀವಾತ್ಮನು ಕೂಡ ತನ್ನ ಸ್ವರೂಪದಲ್ಲಿಯೇ ಸೇರುತ್ತಾನೆ. ಮುಕ್ತನಾದವನು ಹಿಂತಿರುಗುವುದಿಲ್ಲ. ಆದರೆ ಅಜ್ಞಾನಿಯು ತನ್ನಿನಿದ್ರೆಂದು ಎಚ್ಚರವಾಗುವಂತೆ ತನ್ನ ಮೂಲವಾದ ಸದ್ವಸ್ತುವಿನಂದೇ ಹೊರಟು ಪುನಃ ದೇಹಜಾಲವನ್ನು ಸೇರುತ್ತಾನೆ. ಏನು, ನಿದ್ದೆಯಿಂದ ಡೈರೆಕ್ಟಾಗಿ ಸಾವಿಗೆ ಹೋದ ಹೋದ್ನಾ?
ಹ್ಞೂ ಹ್ಞೂ
ಅಜ್ಞಾನಿ ಜ್ಞಾನಿ ಬರಲ್ಲ, ದೇಹ ಜಾಲಕ್ಕೆ ಬರಲ್ಲ.
ಹ್ಞೂ ಅವನು ಮೊದಲು
ಅಜ್ಞಾನಿ ಬರ್ ಪುನರಪಿ ಜನನಂ ಪುನರಪಿ ಮರಣಂ.
ಸೊ ಸುಷುಪ್ತಿ. ಈಗ ನಾವು ಮಾಂಡುಕ್ಯದಲ್ಲಿ ಸುಷುಪ್ತಿ ಓದ್ದು, ಏಷ ಸರ್ವೇಶ್ವರ ಏಷ ಸರ್ವಜ್ಞ ಏಷ ಯೋನಿ ಸರ್ವಸ್ಯ ಪ್ರಭವ ಅಪ್ಯಯವಿಹಿ ಭೂತಾನಾಂ. ಛಾಂದೋಗ್ಯದಲ್ಲಿ ಬಂದು ಅರಣ್ಯ ಉದ್ದಾಲಕ ಅದನ್ನೇ ಬೇರೆ ರೀತಿಯಲ್ಲಿ ಹೇಳಿದರು.
ಹ್ಞೂ
ಏನು ಹೇಳಿದರು? ಜೀವಾತ್ಮನು ಕೂಡ ತನ್ನ ಸ್ವರೂಪದಲ್ಲೇ ಸೇರುತ್ತಾನೆ, ಮುಕ್ತನಾದವನು ಹಿಂದಿರುಗುವುದಿಲ್ಲ. ಆದರೆ ಅಜ್ಞಾನಿಯು ತನಿ ನಿದ್ರೆಯಿಂದ ಎಚ್ಚರಾಗುವಂತೆ ತನ್ನ ಮೂಲವಾದ ಸದ್ವಸ್ತುವಿನಿಂದಲೇ ಹೊರಟು ಪುನಃ ದೇಹಜಾಲವನ್ನು ಸೇರುತ್ತಾನೆ.
ಹ್ಞೂ
ಸದ್ವಸ್ತು ಹಿರಣ್ಯಗರ್ಭ ಅಂತ ತಗೊಂಡು.
ಅದಕ್ಕೆ.
ಯಾಕೆಂದರೆ ಅಕ್ಷರ ಬ್ರಹ್ಮದಲ್ಲಿ ಹೋ ಯಾರೂ ವಾಪಸ್ ಬರಲಿಕ್ಕಾಗಲ್ಲ, ಅದು ಹೋದವ್ರು ಬರೋಲ್ಲ. ಏನಿದ್ರೂ ಬರೋದೆಲ್ಲ ಇಲ್ಲೇ ರಿಬೌಂಡ್, ಹೋಗೋದು ಬರೋದು. ಆ ಪ್ರಾಣ ಇದಿರುತ್ತಲ್ಲ, ಆ ಲೇಯರಲ್ಲೇ ಎಲ್ಲ ಇರ್ತೀವಿ, ಅದರೊಳಗಡೆ ಹೋಗಿ ಬರ್ತೇವೆ. ಅದಾಯಿತು. ಈಗ ಆಮೇಲೆ ಮುನ್ನೂರ ಅರವತ್ತೆರಡು ಲಾಸ್ಟದೊಂದು ಹೇಳಿಬಿಡ್ತೀನಿ ಅಲ್ಲಿಗೆ. ಹ್ಞೂ ಇದು ಲಾಸ್ಟ್ ಕನ್ಕ್ಲೂಷನ್. ಯಾರು? ಶ್ವೇತಕೇತು ಮತ್ತು ಉದ್ದಾಲಕ ತಂದೆ ಕೊನೆಗೆ ಹೇಳ್ತಾನೆ, ಯಾವುದು ಸೂಕ್ಷ್ಮತಮವಾದ ಈ ಜಗನ್ಮೂಲವೋ ಅದರಿಂದಲೇ ಈ ಜಗತ್ತೆಲ್ಲವೂ ಆತ್ಮವಂತಾಗಿದೆ.
ಹ್ಞೂ.
ಅದು ಸತ್ಯವು, ಅದು ಆತ್ಮನು. ಓ ಶ್ವೇತಕೇತು, ಅದು ನೀನಾಗಿರುವೆ.